ಇನ್ನು ನವರತ್ನ ಜ್ಯುವೆಲರಿ ಮಾಲೀಕರಿಗೆ ಶ್ವೇತಾ ಗೌಡಳಿಂದ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ರಾಜಸ್ಥಾನದವರೆಗೂ ತೆರಳಿದ್ರೂ ಕೂಡ 2.5 Kg ಚಿನ್ನ ಮಾತ್ರ ಪತ್ತೆಯಾಗಿಲ್ಲ. ನವರತ್ನ ಜ್ಯುವೆಲರಿ ಮಾಲೀಕರಿಗೆ ಶ್ವೇತಾ ಗೌಡಳಿಂದ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜಸ್ಥಾನದವರೆಗೂ ತೆರಳಿದ್ರೂ ಕೂಡ 2.5 Kg ಚಿನ್ನ ಮಾತ್ರ ಪತ್ತೆಯಾಗಿಲ್ಲ. ನವರತ್ನ ಜ್ಯುವೆಲರಿ ಮಾಲೀಕರಿಂದ ಚಿನ್ನಾಭರಣವನ್ನ ಪಡೆದಿದ್ರು ಶ್ವೇತಾ ಗೌಡ. ಬಾಗಲಗುಂಟೆ ರಾಮದೇವ್ ಜ್ಯುವೆಲರಿಯಲ್ಲಿ ಚಿನ್ನ ನೀಡಿರೋ ಮಾಹಿತಿ ಕೂಡ ಸಿಕ್ಕಿದ್ದು, ಬಾಗಲಕೋಟೆಯಿಂದ ಜೋಧಾಪುರದವರೆಗೂ ಹುಡುಕಿದ್ರೂ ಕೂಡ ನೋ ಯೂಸ್. ರಾಮದೇವ್ ಜ್ಯುವೆಲರಿ ಮಾಲೀಕ ಚೆನ್ನರಾಮ್ನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಿದ್ರು ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರು. ಈ ವೇಳೆ ಚೆನ್ನರಾಮ್ನ ಸಂಬಂಧಿ ಮೋಹನ್ ಲಾಲ್ ಚಿನ್ನಾಭರಣ ಪಡೆದಿರೋದಾಗಿ ಮಾಹಿತಿಯನ್ನ ನೀಡಿದ್ದ. ಖಚಿತ ಮಾಹಿತಿಯನ್ನ ಆಧರಿಸಿ ಚಿನ್ನಾಭರಣ ವಶಪಡಿಸಿಕೊಳ್ಳಲಿಕ್ಕೆ ರಾಜಸ್ಥಾನಕ್ಕೆ ತೆರಳಿದ್ರು ಪೊಲೀಸರು. ಆದರೆ ರಾಜಸ್ಥಾನದಲ್ಲೂ ಕೂಡ ಚಿನ್ನಾಭರಣದ ಬಗ್ಗೆ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿಲ್ಲ. ನವರತ್ನ ಜ್ಯುವೆಲರಿ ಮಾಲೀಕರಿಗೆ ಶ್ವೇತಾ ಗೌಡಳಿಂದ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಸ್ಥಾನದವರೆಗೂ ತೆರಳಿದ್ರೂ ಕೂಡ 2.5 Kg ಚಿನ್ನ ಮಾತ್ರ ಪತ್ತೆಯಾಗಿಲ್ಲ. ಇನ್ನು ರಾಮದೇವ್ ಜ್ಯುವೆಲರಿ ಮಾಲೀಕ ಚೆನ್ನರಾಮ್ನನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಿದ್ರು ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರು. ಈ ವೇಳೆ ಚೆನ್ನರಾಮ್ನ ಸಂಬಂಧಿಯಾದಂತಹ ಮೋಹನ್ ಲಾಲ್ ಚಿನ್ನಾಭರಣ ಪಡೆದಿರೋದಾಗಿ ಮಾಹಿತಿ ಕೂಡ ನೀಡಿದ್ದ. ಖಚಿತ ಮಾಹಿತಿಯನ್ನ ಆಧರಿಸಿದಂತಹ ಪೊಲೀಸರು ಚಿನ್ನಾಭರಣ ವಶಪಡಿಸಿಕೊಳ್ಳಲು ರಾಜಸ್ಥಾನಕ್ಕೆ ತೆರಳಿದ್ರು. ಆದರೆ ರಾಜಸ್ಥಾನದಲ್ಲೂ ಕೂಡ ಚಿನ್ನಾಭರಣದ ಬಗ್ಗೆ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿಲ್ಲ. ಇನ್ನು ಕೇವಲ ಮೋಹನ್ ಲಾಲ್ರನ್ನ ರಾಜಸ್ಥಾನದ ಜೋಧಾಪುರದಿಂದ ಬಂಧಿಸಿ ಕರೆತಂದಿದ್ದಾರೆ. ಸದ್ಯ ಮೋಹನ್ ಲಾಲ್ನ 4 ದಿನಗಳ ಕಾಲ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಲಿದ್ದಾರೆ. ನವರತ್ನ ಜ್ಯುವೆಲರಿ ಮಾಲೀಕ ಸಂಜಯ್ ಬಾಪ್ನ ಬಳಿ ಪಡೆದಿದ್ದಂತಹ 2 Kg 945 gram ಪೈಕಿ ರಿಕವರಿ ಆಗಿರೋದು ಮಾತ್ರ 400 ಗ್ರಾಂ ಚಿನ್ನ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ನವರತ್ನ ಜ್ಯುವೆಲರಿ ಮಾಲೀಕರಿಗೆ ಶ್ವೇತಾ ಗೌಡಳಿಂದ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜಸ್ಥಾನದವರೆಗೂ ತೆರಳಿದ್ರೂ ಕೂಡ 2.5 Kg ಚಿನ್ನ ಮಾತ್ರ ಪತ್ತೆಯಾಗಿಲ್ಲ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ.
ದೀಪ್ತಿ, ಮೊದಲನೇದಾಗಿ ಏನೋ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರುತ್ತೆ. ಅದರಲ್ಲೂ ಕೂಡ ಈ ಪ್ರಮುಖವಾಗಿ ಈ ಆರೋಪಿತ ಏನಿದ್ದಾಳೆ ಶ್ವೇತಾ ಗೌಡ, ಇವಳು ಅನೇಕರಿಗೆ ವಂಚನೆ ಮಾಡಿರೋದು ಬೆಳಕಿಗೆ ಬಂದಿರುವಂತದ್ದು. ಹೀಗಾಗಿ ಈ ಮಾಲೀಕ ಏನಿದ್ದಾನೆ, ರಾಮದೇವ್ ಜ್ಯುವೆಲರಿ ಮಾಲೀಕ ಚನ್ನಾರಾಮ್ ಏನಿದ್ದಾನೆ, ಆತನನ್ನ ಬಂಧಿಸಲಾಗಿತ್ತು. ಅದರಲ್ಲೂ ಕೂಡ 1.5 Kg gold ಏನಿದೆ ಅದನ್ನ ಈತನ ಬಳಿ ಈಕೆ ಅಡ ಇಟ್ಟಿತ್ತು ಅನ್ನೋದು ಕೂಡ ಗೊತ್ತಾಗಿತ್ತು. ಹೀಗಾಗಿ ಈತ ಇದನ್ನ ಈ ಒಂದು ಗೋಲ್ಡ್ ಅನ್ನ ಜೋಧ್ಪುರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಮಾರಾಟ ಮಾಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಹೀಗಾಗಿ ಈ ಚನ್ನಾರಾಮ್ನ ಸಂಬಂಧಿ ಮೋಹನ್ ಲಾಲ್ ಏನಿದ್ದಾನೆ ಈತನ ಮತ್ತೆ ಈ ಚೆನ್ನಾರಾಮ್ನನ್ನು ಕೂಡ ಬಂಧಿಸಲಾಗಿತ್ತು. ಹೀಗಾಗಿ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಇವರ ವ್ಯವಹಾರ ಅಂತಂದ್ರೆ ಈ ಐಶ್ವರ್ಯ ಗೌಡ ಆಗಿರ್ಬೋದು, ಈ ಮೂವರ ನಡುವಿನ ವ್ಯವಹಾರ ಯಾವುದೇ ರೀತಿಯಲ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಅಕೌಂಟ್ಗಳನ್ನು ಕೂಡ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಪೊಲೀಸರಿಗೂ ಕೂಡ ದೊಡ್ಡ ಮಟ್ಟದ ತಲೆನೋವಾಗಿರುವಂತದ್ದು. ಇನ್ನು ಜೋಧ್ಪುರಕ್ಕೂ ಹೋಗಿ ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು ಕೂಡ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಒಂದು ಗೊಂದಲಕ್ಕೂ ಕೂಡ ಪೊಲೀಸರು ಸಿಲುಕೊಂಡಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಈ ಐಶ್ವರ್ಯ ಗೌಡ ಹೇಳಿದ್ದಾರೆ, ಈಕೆಯ ಒಂದು ನಿಕಟ ಸಂಪರ್ಕದಲ್ಲಿ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಇದ್ದಿದ್ದು ಜಗಜ್ಜಾಹೀರಾಗಿತ್ತು. ಅವರು ಕೂಡ ಒಂದಿಷ್ಟು ಚಿನ್ನವನ್ನು ಕೂಡ ವಾಪಸ್ ತೆಗೆದುಕೊಂಡು ಬಂದು ಕೊಟ್ಟಿದ್ರು. ಇಷ್ಟಾದ್ರೂ ಕೂಡ ಉಳಿದ ಬಂಗಾರವನ್ನ ರಿಕವರಿ ಮಾಡಬೇಕಾಗತ್ತೆ. ಹೀಗಾಗಿ ಪೊಲೀಸರು ಎಲ್ಲಾ ಆಂಗಲ್ ನಲ್ಲೂ ಕೂಡ ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಮತ್ತು ಇವರ ಅಕೌಂಟ್ ನಲ್ಲಿ ನಡೆದಂತಹ ವ್ಯವಹಾರದ ಬಗ್ಗೆನೂ ಕೂಡ ತಿಳ್ಕೊಂಡಿದ್ದಾರೆ. ಆದ್ರೆ ಇವರ ಅಕೌಂಟ್ಗೂ ಮತ್ತು ಏನು ಈ ಆರೋಪಿಗಳೇನಿದ್ದಾರೆ ಇಬ್ರು ಮತ್ತು ಈ ಐಶ್ವರ್ಯ ಗೌಡ ಅಕೌಂಟ್ ನಲ್ಲಿ ಇರುವಂತಹ ಮಾಹಿತಿಗಳೇನಿದೆ ಅದನ್ನ ತುಲನೆ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಇವರ ನಡುವೆ ಹಣದ ವ್ಯವಹಾರ ಅಕೌಂಟ್ ಟು ಅಕೌಂಟ್ ಆಗಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಲ್ಲಾದ್ರೂ ಕೂಡ ಹವಾಲಾ ಹಣದ ಮುಖಾಂತರವಾಗಿ ಇವರ ವ್ಯವಹಾರ ನಡೀತಾ ಅನ್ನೋ ಒಂದು ಅನುಮಾನಗಳು ಕೂಡ ಪೊಲೀಸರಿಗೆ ಇರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಕೋಟಿಗಟ್ಟಲೆ ಮೌಲ್ಯದ ಕೆಜಿ ಗಟ್ಟಲೆ ಚಿನ್ನಾಭರಣ ಏನಿದೆ, ಆ ಒಂದು ಚಿನ್ನಾಭರಣವನ್ನ ವಂಚಿಸಿದ್ರು ಕೂಡ ಈ ಆರೋಪಿಗಳೇನಿದ್ದಾರೆ, ಐಶ್ವರ್ಯ ಗೌಡ ಆಗಿರಬಹುದು, ಈ ಮೋಹನ್ ಲಾಲ್ ಆಗಿರ್ಬೋದು, ಚನ್ನಾಲಾಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಕೌಂಟ್ ನಲ್ಲಿ ಯಾವುದೇ ರೀತಿಯಾದ ವ್ಯವಹಾರಗಳು ಕೂಡ ನಡೆದಿರುವಂತದ್ದು. ಇದು ಸಾಕಷ್ಟು ಅನುಮಾನಗಳು ಕೂಡ ಎಡೆ ಮಾಡಿಕೊಡ್ತಾ ಇದೆ. ಇದ್ರಿಗೂ ಪೊಲೀಸರಿಗೂ ಕೂಡ ಟೆನ್ಷನ್ ತಂದಿಟ್ಟಿರುವಂತದ್ದು. ಹೀಗಾಗಿ ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೆ ಮುಂದಿನ ದಿನಮಾನಗಳಲ್ಲಿ ತನಿಖೆಯನ್ನ ನಡೆಸೋದಕ್ಕೆ ಮತ್ತು ಈ ಮೂವರನ್ನ ಈ ಆರೋಪಿಗಳೇನಿದ್ದಾರೆ ಇವರನ್ನ ಫೇಸ್ ಟು ಫೇಸ್ ಕೂರಿಸಿ ವಿಚಾರಣೆ ನಡೆಸುವಂತ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು.
Thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.